ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ ಸಾತ್ನೂರು ಗ್ರಾಮಕ್ಕೆ ಬಂದಿದ್ವಿ. ಸಾತ್ನೂರು ಗ್ರಾಮದಲ್ಲಿ ಭಾರಿ ದನಗಳ ಜಾತ್ರೆ ಅಂದ್ರೆ ನಾಲ್ಕನೇ ವರ್ಷದ ದನಗಳ ಜಾತ್ರೆ ನಡೀತದೆ. ನೀವು ಯಾವುದೇ ಒಂದು ದನಗಳ ಜಾತ್ರೆಗೆ ಹೋದ್ರೆ ಒಂದು ಬೇಸಿಕ್ ಕಮ್ಯುನಿಟೀಸ್ ಅಂದ್ರೆ ಮೂಲಭೂತ ಸೌಕರ್ಯಗಳು ಅಂದ್ರೆ ಅಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಿಗಿರ್ಬೋದು, ಹಾಗೆ ಬರ್ತಕ್ಕಂಥ ರೈತರಿಗೆ ಇರ್ಬೋದು, ಬರ್ತಕ್ಕಂಥ ಜಾನುವಾರುಗಳಿಗಿರ್ಬೋದು, ಕುಡಿಯುವ ನೀರು, ನೆರಳು ಮತ್ತೆ ಊಟದ ವ್ಯವಸ್ಥೆ ಇರಬೇಕು. ಸೊ ಈ ಒಂದು ಜಾತ್ರೆಗೆ ನಾವು ಬಂದಿದ್ದೀವಿ. ಹಾಗೆ ಈ ಒಂದು ಜಾತ್ರೆನಲ್ಲಿ ಹಲವಾರು ವ್ಯವಸ್ಥೆಗಳನ್ನ ಅವ್ರು ಮಾಡಿದ್ದಾರೆ. ಸದ್ಯಕ್ಕೆ ಈಗ ಒಂದಷ್ಟು ಜನ ರೈತರನ್ನ ನಾನು ಮಾತಾಡ್ತೀನಿ, ಬನ್ನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹಲವಾರು ರೈತರು ತಮ್ಮ ರಾಸುಗಳನ್ನ ಕರ್ಕೊಂಡು ಬಂದಿದ್ದಾರೆ. ಸದ್ಯಕ್ಕೆ ಈಗ ಅವ್ರನ್ನ ಮಾತಾಡಿಸ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ಉಮೇಶ್ ಅಂತ, ಇಲ್ಲೇ ದೇವೇಗೌಡನ ದೊಡ್ಡಿಯಿಂದ
ಉಮೇಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ದೇವೇಗೌಡ ದೊಡ್ಡಿ ಅಂತ. ಸರ್, ಎಷ್ಟು ವರ್ಷದಿಂದ ಈ ಒಂದು ಜಾತ್ರೆಗೆ ಬರ್ತಾ ಇದ್ದಾರೆ?
ನಾಲ್ಕು ವರ್ಷದಿಂದ ಬರ್ತಾ ಇದೀವಿ ಸರ್.
ಇಲ್ಲಿ ಏನೇನ್ ವ್ಯವಸ್ಥೆ ಮಾಡಿದ್ದಾರೆ
ಇಲ್ಲಿ ನೀರಿನ ಸೌಕರ್ಯ, ಊಟದ ವ್ಯವಸ್ಥೆ, ತಂಗು ಲೈಟ್ ಸುತ್ತ ಚಪ್ರ ಸುತ್ತ ಲೈಟ್ಗಳು, ತಿರ್ಗಾ ಪ್ರತಿಯೊಂದು ಮಳೆ ಬಂದಾಗ ಗೋಶಾಲೆಯಲ್ಲಿ ಜಾಗ ಕೊಡಿಸ್ಕೊಡ್ತಾರೆ, ಹುಲ್ಲೊಂದು ಸೌಕರ್ಯನೂ ನೋಡ್ಕೊಡ್ತಾರೆ.
ಹಾ. ಹಾ. ಓಕೆ, ಹಾ,
ಜಾತ್ರೆ ಬೇರೆ ಕಡೆ ವಹಿಸ್ಕೊಂಡ್ರೆ ಇಲ್ಲಿ ಯಶಸ್ವಿಯಾಗಿ ಚೆನ್ನಾಗಿ ನಡೆಸ್ಕೊಡ್ತಾರೆ ಸರ್.
ಅಂದ್ರೆ ಈಗ ನಿಮ್ಗೆ ರೈತರಿಗೆ ಬೇಕಾಗಿರೋದು ಏನ್ ಗೊತ್ತಾ? ನೀರು ಬೇಕಾಗಿರುತ್ತೆ ಜಾನುವಾರುಗಳಿಗೆ.
ಹಾ, ಒದಗಿಸ್ತವ್ರೆ.
ಸೊ ಅದು ಒದಗಿಸ್ತಾ ಇದ್ದಾರೆ. ಮತ್ತೆ ರೈತರಿಗೆ ಊಟ ತಿಂಡಿಗೆ ವ್ಯವಸ್ಥೆಯನ್ನು ಕೂಡ ಮಾಡ್ಸಿದ್ದಾರೆ.
ಯಾರು ಮನೆಯಿಂದ ತರುವಂತ ಅವಶ್ಯಕತೆ ಇಲ್ಲ.
ಮೂರ್ ಮೂರ್ ಟೈಮ್ ಮೂರ್ ಟೈಮ್ ಕೊಡ್ತಾರೆ ಊಟ ಸರ್.
ಮೂರ್ ಟೈಮ್ ಕೂಡ ಊಟ ಕೊಡ್ತಾರೆ.
ಮೂರ್ ಟೈಮು ಊಟ
ಸೊ ಊಟನ ಕೂಡ ನೀವು ಯಾವುದೇ ರೀತಿ ಹೋಟೆಲ್ ಅಲ್ಲಿ ತಗೊಳ್ಳುವಂತ ಒಂದು ಅವಶ್ಯ ಅವಶ್ಯಕತೆನೂ ಕೂಡ ಇರೋದಿಲ್ಲ.
ವ್ಯವಸ್ಥೆನೇ ಇಲ್ಲ.
ಮತ್ತೆ ಈಗ ಹುಲ್ಲು ಕೂಡ ಹೇಳಿದ್ರು ಗೋಶಾಲೆಯಿಂದ ಕೊಡಿಸ್ತಾರೆ ಅಂತ.
ಅದೇ ಹುಲ್ಲು ಇದಿದ್ದಾಗ ಗೋಶಾಲೆಯಿಂದ ಕೊಡಿಸ್ತಾರೆ.
ಅಂದ್ರೆ ಏನಾದ್ರೂ ಅಭಾವ ಇದ್ದಾಗ ಅವರು ಕೊಡಿಸ್ತಾರೆ.
ಅಭಾವ ಇದ್ದಾಗ ಹೋದ್ಸಲಿ ಮಳೆಯಲ್ಲಿ ಗೋಶಾಲೆಯಿಂದಾನೇ ಫುಲ್ ಹುಲ್ಲು ಕೊಡ್ಸಿದ್ರು. ಆಮೇಲೆ ಜಾಗ ಕಟ್ಟಾಕಕ್ಕೂ ಜಾಗನೂ ಕೊಡ್ಸಿದ್ರು.
ಅಕಸ್ಮಾತ್ ಮಳೆ ಬಂದ್ರೆ, ಹಾ, ಈಗ ಇನ್ ಕೇಸ್ ಏನಾದ್ರು ಮಳೆ ಬಂದ್ಬಿಟ್ರೆ ಗೋಶಾಲೆಯಲ್ಲಿ ನಿಮ್ಗೆ ದನ ಕಟ್ಟಾಕ್ಬೋದು, ಯಾವುದೇ ರೀತಿ ತೊಂದರೆ ಇರಲ್ಲ.
ಹಾ, ಅಲ್ಲಿ ಹೋಗಿ ದನ ಕಟ್ಟಾಕ್ಬೋದು, ಏನ್ ತೊಂದ್ರೆ ಇಲ್ಲ. ಹ್ಮ್, ಏನ್ ತೊಂದ್ರೆ ಇಲ್ಲ, ಆರಾಮಾಗಿ ಮಾಡ್ಕೊ ಹೋಗೋದು ಜಾತ್ರೆನಲ್ಲಿ.
ರೈತರುಗಳು ಆರಾಮ್ಸೆ ಬರ್ಬೋದು. ನೀವೆಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ನಾಲ್ಕು ವರ್ಷ.
ನಾಲ್ಕು ವರ್ಷದಿಂದ ಬರ್ತಾ ಇದ್ದೀರಾ. ಸರ್, ಈಗ ಈ ಒಂದು ದನಗಳ ಜಾತ್ರೆನಲ್ಲಿ ಏನಾದ್ರೂ ಬಹುಮಾನದ ವ್ಯವಸ್ಥೆ ಏನಾದ್ರು ಮಾಡಿದಾರ?
ಮಾಡಿದ್ದಾರೆ ಮಾಡಿದ್ದಾರೆ.
ಮಾಡಿದಾರ? ನೀವ್ ಎಷ್ಟು ವರ್ಷದಿಂದ ಜಾತ್ರೆಗೆ ಬ ಹಾ
ನಾವು ನಾಲ್ಕು ವರ್ಷದಿಂದನೂ ಮಾಡ್ತಾ ಇದೀವಿ. ಒಳ್ಳೆ ಜಾತ್ರೆ ಕಟ್ತದೆ, ಹೊರಗಡೆಯಿಂದ ದನಗಳು ಬರ್ತವೆ, ಒಳ್ಳೊಳ್ಳೆ ಚಪ್ರದ ಎತ್ತುಗಳೇ ಕಟ್ತವೆ.
ಹಾ ಹಾ
ವಿಶಾಲವಾಗೈತೆ. ನಮ್ಮ ರೈತರು ಸಹಕರಿಸ್ಬೇಕು, ಬಂದು ದನಗಳನ್ನ ಹೆಚ್ಚಿನ ರೀತಿಯಲ್ಲಿ ಕಟ್ಟಬೇಕು.
ಹಾ ಓಕೆ. ಈಗ ನಿಮ್ ಪ್ರಕಾರ ಈ ಒಂದು ಜಾತ್ರೆಗೂ ಮತ್ತೆ ಬೇರೆ ಕಡೆ ದನಗಳ ಜಾತ್ರೆ ನಡೆಯುತ್ತೆ, ಸೊ ವ್ಯವಸ್ಥೆ
ಎಲ್ಲಾ ಜಾತ್ರೆಗೂ ನಂಬರ್ ಒನ್ ಜಾತ್ರೆ, ಪ್ರತಿಯೊಂದ್ ಸೌಕರ್ಯನೂ ಐತೆ ಇಲ್ಲಿ.
ಎಲ್ಲಾ ಜಾತ್ರೆಗೂ ಎಲ್ಲಾ ಜಾತ್ರೆಗೂ ಸೌಕರ್ಯ
ಹಾ
ಎಲ್ಲ ಜಾತ್ರೆಲಿ ಕುಡಿಗೂ ನೀರಿರಲ್ಲ,
ಪ್ರತಿಯೊಂದು ಐತೆ.
ಹಾ
ಬಿಸಿಲು ಏನು ಹಸಿರುತ್ತಾ.
ಹಾ
ಆಮೇಲೆ ಊಟಕ್ಕೂ ಊಟದ ವ್ಯವಸ್ಥೆ. ರೈತ ಈಗ ಅಲ್ಲಿ ದನ ಮೇಯಿಸ್ಬಿಟ್ಟು ಊಟಕ್ಕೆ ಹೋಗಿ ದನ ಕಾಯೋರು ಯಾರು ಇಲ್ಲೇ ನೆಮ್ಮದಿ ಹೋಗಿ ಊಟ ಮಾಡ್ಕೊ ನೋಡ್ಬೋದು.
ಹಾ ಅಂದ್ರೆ ಈಗ ಊಟದ ವ್ಯವಸ್ಥೆ ಕೂಡ ನಿಮ್ಗೆ ಯಾವುದೇ ರೀತಿ ತೊಂದರೆ ಇರಲ್ಲ, ಆರಾಮ್ಸೆ.
ಏನು ತೊಂದ್ರೆ ಇಲ್ಲ. ಇಡೀ ಜಾತ್ರೆಗೆಲ್ಲ ಈ ಜಾತ್ರೆ ಹಂಗ ಯಾರು ಮಾಡಲ್ಲ. ಊಟದ ವ್ಯವಸ್ಥೆ ಎಲ್ಲ ಕಲ್ಪಿಸಿ ಚೆನ್ನಾಗ್ ಮಾಡೋರು.
ಅಂದ್ರೆ ನಿಮ್ಗೆ ರೈತರಿಗೆ ಇರ್ಬೋದು, ಜಾನುವಾರುಗೆ ಇರ್ಬೋದು, ಯಾವುದೇ ರೀತಿ ತೊಂದರೆ ಅಂತೂ ಇಲ್ಲ.
ಪ್ರೈಜುನು ಇಟ್ಟಿದ್ದಾರೆ.
ಹಾ,
ಫಸ್ಟ್ನೇ ಪ್ರೈಜ್ ಹದಿನೈದು, ಎರಡನೇದು ಹತ್ತು, ಮೊದಲನೇದು ಐದು.
ಎಷ್ಟು ದಿನ ಈ ಒಂದು ಜಾತ್ರೆ ನಡೆಯುತ್ತೆ?
ಐದ್ ದಿನ
ಐದ್ ದಿನ. ಅಂದ್ರೆ ಈಗ ಈ ಒಂದು ಜಾತ್ರೆಗೆ ಕೊಂಡ್ಕೊಳ್ಳೋಕೆ ಯಾವ್ಯಾವ ಊರಿಂದ ಒಂದು ರೈತರು ಬರ್ತಾರೆ?
ಸುತ್ತ ಎಲ್ಲ ಬರ್ತಾರೆ, ಹಾವೇರಿಯಿಂದ ಎಲ್ಲ.
ಸುತ್ತ ಇಂದ ಬರ್ತಾರೆ.
ಸೈಡ್ ಅವರೆಲ್ಲ ಬಂದವ್ರೆ ಬಂದಿದ್ದಾರೆ ಜನಗಳು.
ಬಂದಿದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಎಲ್ಲ ಇದೆಯಾ?
ಹಾ, ಒಳ್ಳೆ ರೆಸ್ಪಾನ್ಸ್ ಐತೆ.
ಹಾ
ದನಗಳು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ಕಟ್ಟಬೇಕು ಒಳ್ಳೊಳ್ಳೆ ದನಗಳನ್ನ.
ಹಾ
ಸುತ್ತಮುತ್ತದವರು ಇಲ್ಲಿ ಸುತ್ತಮುತ್ತಲದವರು ಫಸ್ಟು ಸಹಕರಿಸ್ಬೇಕು.
ಹಾ ಓಕೆ, ಇಲ್ಲಿ ರೈತರು ಹೇಳ್ತಾರೋ ಪ್ರಕಾರ ಸಾತ್ನೂರು ಗ್ರಾಮಸ್ಥರೇ ಇರ್ಬೋದು, ಆಗ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಸ್ಥರೇ ಇರ್ಬೋದು, ಅವರ ಜೊತೆಗೆ ಶ್ರೀ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿ ಇರ್ಬೋದು, ಹಾಗೆ ಟ್ರಸ್ಟ್ ಇರ್ಬೋದು, ಇವರೆಲ್ಲರ ಒಂದು ಸಹಕಾರದಿಂದ ಈ ಒಂದು ದನಗಳ ಜಾತ್ರೆ ನಡೀತಾ ಇದೆ. ಅದೇ ರೀತಿ ಈ ರೈತರು ಹೇಳಿದಂತೆ ಎಲ್ಲಾ ರೀತಿಯ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಸೊ ರೈತರು ಯಾವುದೇ ರೀತಿ ಯೋಚನೆ ಮಾಡದೇನೆ ಈ ಒಂದು ದನಗಳ ಜಾತ್ರೆಗೆ ಬರ್ಬೋದು. ಸದ್ಯಕ್ಕೆ ಈಗ ನಮ್ಮ ದೇವಸ್ಥಾನದ ಟ್ರಸ್ಟ್ ನ ಮತ್ತೊಬ್ರು ಆ ವ್ಯಕ್ತಿ ಇದ್ದಾರೆ, ಅವ್ರನ್ನು ಕೂಡ ನಾನು ಮಾತಾಡ್ತೀನಿ. ಸರ್ ನಮಸ್ಕಾರ.
ನಮಸ್ತೆ ಮಹೇಶ್ ಅಂತ ಹೇಳಿ.
ಸರ್, ತಮ್ಮ ಹೆಸರು? ಸರ್, ಈಗ ನೀವು ನಿಮ್ಮ ಒಂದು ಆಡಳಿತದಲ್ಲಿ ಅಂದ್ರೆ ನಿಮ್ಮ ಒಂದು ನೇತೃತ್ವದಲ್ಲಿ ಈ ಒಂದು ದನಗಳ ಜಾತ್ರೆನ ಮಾಡ್ತಾ ಇದ್ರ, ಏನ್ ಅನ್ಸುತ್ತೆ ಸರ್ ನಿಮ್ಗೆ? ರೆಸ್ಪಾನ್ಸ್ ಎಲ್ಲ ಯಾವ ತರ ಇದೆ?
ತುಂಬಾ ಖುಷಿ ಅನಿಸ್ತದೆ.
ತುಂಬಾ ಖುಷಿ.
ಇವತ್ತು ಇವತ್ತು ಏನಾಗಿದೆ ಅಂದ್ರೆ ಮಂಡ್ಯ ತಾಲೂಕಲ್ಲಿ ಈ ಒಂದು ದನಗಳ ಜಾತ್ರೆ ಮಾಡ್ತಾ ಇರೋದು ನಮ್ಮ ತಾಲೂಕಲ್ಲೇ, ನಮ್ಮ ಗ್ರಾಮ, ನಮ್ಮ ಸಾತ್ನೂರು ಬೆಟ್ಟ ಅಂತ ಅನ್ಕೊಂಡಿದ್ದೀವಿ.
ಹಾ ಹಾ ಹಾ
ಇವತ್ತು ಯಥೇಚ್ಛವಾಗಿ ನಮ್ಮ ಕಡಿಮೆ ಅಂದ್ರೆ ಒಂದು ನಾನೂರು ನಾನೂರ ಐವತ್ತು ರಾಸುಗಳು ಈ ಒಂದು ಗ್ರಾಮಕ್ಕೆ ಬಂದು ಈ ಒಂದು ಸಾತ್ನೂರಿನ ಹೆಸರನ್ನ ಒಂದು ಉಳಿಸ್ಕೊಳ್ಳುವಂತ ಒಂದು ವ್ಯವಸ್ಥೆ ನಮ್ಮ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಮಾಡ್ತಾ ಇದ್ದಾರೆ.
ಹಾ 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 ಹ್ಮ್ ಸೊ ನೀವ್ ಹೇಳ್ತಾ ಇದ್ರ ಎಲ್ಲ ರೈತರು ಆರಾಮ್ಸೆ ಬರ್ಬೋದು ಅಂತ ಹೇಳ್ತಾ ಇದ್ರ.
ಓ ಆರಾಮ್ಸೆ ಅವ್ರಿಗೆಲ್ಲ ಸೌಲಭ್ಯನ, ಮಲಗೋಕ್ ವ್ಯವಸ್ಥೆ ಇರ್ಬೋದು, ಊಟದ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟದ ವ್ಯವಸ್ಥೆ ಎಲ್ಲ ಇರ್ಬೋದು.
ಹಾ ಹಾ ಹಾ
ಮತ್ತೆ ಜಾನುವಾರುಗಳು ಮಳೆ ಬಂದಂತ ಸಂದರ್ಭದಲ್ಲಿ ಗೋಶಾಲೆಗೆ ನಾವು ತಂಗ್ಲಿಕ್ಕೆ ನಮ್ಮ ಪೂಜ್ಯ ಮಹಾ ಸ್ವಾಮೀಜಿಗಳ ನಿರ್ಮಲಾನಂದ ಸ್ವಾಮೀಜಿಗಳನ್ನ ಕೇಳ್ಕೊಂಡಾಗ ಅವರು ಗೋಶಾಲೆಯಲ್ಲಿ ಇಟ್ಕೊಳ್ಳೋಕೆ ನಮ್ಮ ಎಲ್ಲ ದನಗಳಿಗೂ ವ್ಯವಸ್ಥೆನೂ ಮಾಡಿದ್ದಾರೆ.
ಹಾ ಅವಕಾಶ ಕೂಡ ಅವಕಾಶ ಕೊಟ್ಟಿದ್ದಾರೆ. ಹಾ
ಇವತ್ತು ಏನು ಸುಮಾರು ಇವತ್ತು ಹನ್ನೊಂದು ವರ್ಷ ಆಗಿದೆ ಈ ಒಂದು ಪೂರ್ಣ ದೇವಸ್ಥಾನದ ಪುನರ್ಜೀವನ ಮಾಡಲಿಕ್ಕೆ ಮಾಡಿ ಈ ಕರೆಕ್ಟಾಗಿ ಏಳನೇ ತಿ ಏಳನೇ ತಾರೀಕಿಗೆ ಹನ್ನೊಂದು ವರ್ಷ ಆಗಿದೆ.
ಓಕೆ.
ಈ ಹನ್ನೊಂದು ವರ್ಷದಲ್ಲಿ ನಾವು ಹಲವಾರು ಭಕ್ತರಿಂದ ಬಂದಂತ ಧನ ಸಹಾಯದಿಂದನೇ ಈ ಒಂದು ದೇವಸ್ಥಾನ, ಆಂಜನೇಯ ದೇವಸ್ಥಾನ ಇರ್ಬೋದು, ಮಹಾಲಕ್ಷ್ಮಿ ಟೆಂಪಲ್ ಇರ್ಬೋದು, ಮತ್ತೆ ಕಂಬದ ನರಸಿಂಹಸ್ವಾಮಿ ಇರ್ಬೋದು, ಮಹಾ ಮಹಾಲಕ್ಷ್ಮಿ ಅಮ್ಮವ್ರದ ಒಂದು
ಹಾ ಹಾ ದೇವಸ್ಥಾನ
ದೇವಸ್ಥಾನ ಇರ್ಬೋದು, ಮತ್ತೆ ಮೆಟ್ಟುಗಳು ಮೆಟ್ಟಿಲುಗಳು ಇರ್ಬೋದು, ತಾವೇ ಎಲ್ಲ ಜೀರ್ಣೋದ್ಧಾರ ಮಾಡಿದ್ದೀವಿ.
ಎಲ್ಲ ಕೂಡ ಜೀರ್ಣೋದ್ಧಾರ ಮಾಡಿದ್ರ, ಸಕಲ ರೀತಿಯ ವ್ಯವಸ್ಥೆ ಕೂಡ ಮಾಡಿದ್ರ.
ಜೊತೆಗೆ ಮೆಟ್ಟಲುಗಳು ಮತ್ತು ಅನ್ನದಾಸೋಹದ ಕಟ್ಟಡವನ್ನ ಮುಂದಲ ಮಾರ್ಚ್ ತಿಂಗಳಲ್ಲಿ ಪ್ರತಿ ಶನಿ ಶನಿವಾರ ನಾವು ಊಟ ಹಾಕುವಂತ, ಫ್ರೀ ಊಟ ಹಾಕುವಂತ ಸೌಲಭ್ಯನ ಮಾಡಬೇಕು ಅಂತ ನಾವು ಈಗಾಗಲೇ ಹಮ್ಮಿಕೊಂಡು ಈಗ ಹೆಚ್ಚು ಕಡಿಮೆ ಎಪ್ಪತ್ತೈದರಿಂದ ಎಂಬತ್ತು ಭಾಗ ಆ ಕೆಲಸನ ಮುಗಿಸಿದ್ದೀವಿ.
ಹಾ ಹಾ
ಮಾರ್ಚ್ ತಿಂಗಳಲ್ಲಿ ಓಪನ್ ಮಾಡುವಂತ ಇದು ಇದೆ ಇಟ್ಕೊಂಡಿದ್ದೀವಿ.
ಒಂದು ಕಾರ್ಯ ಇಟ್ಕೊಂಡಿದ್ದಾರೆ. ಅದು ಮಂಡ್ಯ ಚಪ್ರ ಅಂತ ಹೇಳ್ತಾರೆ. ಸೊ ಬರ್ತಕ್ಕಂತ ರೈತರು ತಮ್ಮ ಜಾನುವಾರುಗಳನ್ನ ಈ ಒಂದು ಚಪ್ರದ ಕೆಳಗಡೆ ಕಟ್ಟಾಕ್ತಾರೆ. ಸೊ ಎಲ್ಲ ರೀತಿಯ ಸಕಲ ವ್ಯವಸ್ಥೆಗಳು ಕೂಡ ಮಾಡ್ತಾ ಇದ್ದಾರೆ. ಕೂಡ ನಾನು ಮಾತಾಡ್ತೀನಿ ಯಾವೆಲ್ಲ ರೀತಿಯ ವ್ಯವಸ್ಥೆನ.
ತಮ್ಮ ಹೆಸರು?
ಕುಮಾರ್.
ನಾ ಹಿಂದೆ ಹೇಳ್ದೆ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಅಂತ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೀರಿನ ತೊಂಬೆ ಇದೆ, ಹಾಗೆ ನೀರಿನ ತೊಟ್ಟಿ ಇದೆ. ಸೊ ಇದರಲ್ಲಿ ನೀರನ್ನ ತುಂಬಿಸಿರ್ತಾರೆ. ಇನ್ ಕೇಸ್ ಏನಾದ್ರು ನೀರ್ ಖಾಲಿ ಆಯ್ತು ಅಂತಂದ್ರೆ ಪಕ್ಕದಲ್ಲೇ ಟ್ಯಾಂಕರ್ ಇದೆ, ಟ್ಯಾಂಕರ್ ಇಂದ ನೀರನ್ನ ತುಂಬಿಸ್ತಾರೆ. ನೋಡ್ತಾ ಇರ್ಬೋದು, ಮೂರ್ ಟೈಮ್ ಊಟ ಕೊಡ್ತಾರೆ. ಬೆಳಿಗ್ಗೆ ಎಂಟು ಮೂವತ್ತರಿಂದ ಒಂಬತ್ತುವರೆಗೆ ನಿಮ್ಗೆ ತಿಂಡಿ ವ್ಯವಸ್ಥೆ ಇರುತ್ತೆ. ಮಧ್ಯಾಹ್ನ ಒಂದ್ ಗಂಟೆಯಿಂದ ಮೂರ್ ಗಂಟೆಗೆ ಊಟದ ವ್ಯವಸ್ಥೆ ಇರುತ್ತೆ. ಪುನಃ ಸಂಜೆ ಏ- ಸದ್ಯಕ್ಕೆ ನಿಮ್ಮನ್ನ ಒಳಗಡೆ ಕರ್ಕೊಂಡು ಹೋಗ್ತೀನಿ. ನಾ ಹೇಳ್ದೆ ಅಲ್ವಾ, ಟ್ಯಾಂಕರ್ ಇಂದ ನೀರು ಓಡಿಸ್ತಾರೆ ಅಂತ. ಅಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ರೈತರಿಗೆ ಊಟವನ್ನ ಮಾಡಲು ವ್ಯವಸ್ಥೆನ ಮಾಡಿದ್ದಾರೆ. ಸದ್ಯಕ್ಕೆ ಒಂದಷ್ಟು ಜನ ರೈತರು ಊಟ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಕಂಬನ ನರಸಿಂಹಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ನಡೀತಾ ಇರ್ತಕ್ಕಂಥ ದನಗಳ ಜಾತ್ರೆಯಲ್ಲಿ ಸಕಲ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಸೊ ಎಲ್ಲರೂ ಕೂಡ ಈ ಒಂದು ಜಾತ್ರೆಗೆ ಬರಬೇಕಾಗಿ ಕಳಕಳಿಯ ಮನವಿ.